Hello, welcome back to the channel. Thank you. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ, ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ಯಾವುದು ನಿಮ್ಮ ಜೀವನದಲ್ಲಿ ಬರ್ತಾ ಇದೆ, ಆದರೆ ನೀವು ಅದನ್ನು ಐಡೆಂಟಿಫೈ ಮಾಡೋಕ್ಕಾಗ್ತಾ ಇಲ್ಲ. ಅಂದರೆ ಒಂದು ನಿಮ್ಮ ಬ್ಲಾಕೇಜಸ್ ಇರಬಹುದು, ಎರಡು ನೆಗ್ಲಿಜೆನ್ಸಿ ಇರಬಹುದು, ಮೂರು ಕೇರ್ಲೆಸ್ ಇರಬಹುದು, ನಾಲ್ಕು ಬಂದಿದ್ದು ಬರಲಿ ನನಗೇನು ಅನ್ನೋಂಥ ಆ್ಯಟಿಟ್ಯೂಡ್ ಇರಬಹುದು, ಐದು ಆಲ್ is well ಅನ್ನುವಂಥ ಪಾಸಿಟಿವ್ ಆ್ಯಟಿಟ್ಯೂಡ್ ಇರಬಹುದು. ಹೇಗಾದರೂ ಓಕೆ, ಬಟ್ ಏನು ಬರ್ತಾ ಇದೆ ನಿಮ್ಮ ಜೀವನದಲ್ಲಿ ಮತ್ತು ನೀವು ಅದನ್ನು ಯಾಕೆ ಗಮನಿಸ್ತಾ ಇಲ್ಲ, ಏನು ಪ್ರಾಬ್ಲಮ್ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ತುಂಬ ಜನ ನನಗೆ ಕಮೆಂಟಲ್ಲಿ ತಿಳಿಸ್ತಾ ಇರ್ತೀರ, ರಾಶಿನ ಮೆನ್ಷನ್ ಮಾಡಿ, ಡೇಟ್ ಆಫ್ ಬರ್ತ್ ಮೆನ್ಷನ್ ಮಾಡಿ ಅಂತ. ಎಸ್, ಆ ಥರದ ರೀಡಿಂಗ್ಸ್ನು ನಾನು ಪೋಸ್ಟ್ ಮಾಡಿದ್ದೀನಿ, ನೀವು ಅದನ್ನು ವಾಚ್ ಮಾಡ್ಬೋದು. ಕೆಲವೊಂದು ರೀಡಿಂಗ್ಸ್ನ ಫ್ರೀ will ಆಗಿ ನೋಡಬೇಕಾಗತ್ತೆ, ಅಂದರೆ ನಿಮ್ಮ ಪವರ್ಸ್ನ ಯೂಸ್ ಮಾಡಬೇಕಾಗತ್ತೆ. ನಿಮಗೆ ಯಾವ ಕ್ರಿಸ್ಟಲ್ ಅಟ್ರ್ಯಾಕ್ಟ್ ಆಗ್ತಿದೆ ಅಥವಾ ಯಾವ ಕಾರ್ಡ್ ಅಟ್ರ್ಯಾಕ್ಟ್ ಆಗ್ತಿದೆ, what is your actual power, ಅದನ್ನು ಯೂಸ್ ಮಾಡಬೇಕು. ಎಲ್ಲ ಟೈಮು ನೀವು ನಂಬರ್, ರಾಶಿ ಇದ್ರ ಮೇಲೆ ಡಿಪೆಂಡ್ ಆದರೆ ನೀವು ಏನು ಅಂದರೆ ನಿಮ್ಮ ಇಂಟ್ಯೂಷನ್ ಅಥವಾ ನಿಮ್ಮ ಒಂದು ಅಬಿಲಿಟಿನ ನೀವು ಟ್ರೈ ಮಾಡೋಕ್ಕೆ ಆಗೋದೇ ಇಲ್ಲ. ಹಾಗಾಗಿ ಈ ಥರದ ರೀಡಿಂಗ್ಸ್ನು ನಾನು ಮಾಡ್ತಾ ಇರ್ತೀನಿ. ಓಕೆ, ಈ ಒಂದು ರೀಡಿಂಗ್ ಶುರು ಮಾಡೋದಕ್ಕಿಂತ ಮುಂಚೆ number 1, pile number 1, rose quartz heart, beautiful rose quartz heart ಇದೆ. ನಂಬರ್ 2 ಇದು ಇಂಡಿಗೋ ಕ್ರಿಸ್ಟಲ್, ಇದನ್ನು ಥರ್ಡ್ I ಆ್ಯಕ್ಟಿವೇಶನ್ಗೆ ಯೂಸ್ ಮಾಡುವಂಥದ್ದು indigo crystal. Number 3 raw pyrite, beautiful raw pyrite. Number 4 root chakra pyramid. Okay, 2 ನಿಮಿಷ ಮೆಡಿಟೇಟ್ ಮಾಡಿ ಒಂದು ಕಾರ್ಡ್ನ ಚೂಸ್ ಮಾಡಿ ಅದ್ರ ಪ್ರಕಾರ ರೀಡಿಂಗ್ ಸ್ಟಾರ್ಟ್ ಮಾಡ್ತೀನಿ. Let start. Hello group 1, ನೀವು ರೋಸ್ ಕ್ವಾರ್ಟ್ಸ್ ಹಾರ್ಟ್ನ ಚೂಸ್ ಮಾಡಿದ್ದೀರಾ. ಹಾಗೇನೆ ಏನು ಬರ್ತಾ ಇದೆ ನೋಡೋಣ. Pile number 1, justice. Next 9 of swords, justice ಹಾಗೇನೆ 9 of swords. Okay, compromise, Stress, oh my God, stress. Miracle, wow. See, 1, 2, 3, 4 ಮತ್ತು 5. Okay, cat, okay, fear woman, fair woman, sorry, cane, dragon, goldfish. Okay, pile number 1, ನಿಮ್ಮ ಜೀವನದಲ್ಲಿ ಈಗ ನೀವು ತುಂಬ ಸ್ಟ್ರೆಸ್ನ ತಗೋತಾ ಇದ್ದೀರಾ. ಮೇ ಬಿ ಇದು it is not, ಅಂದರೆ ಇದು ನೀವಲ್ಲ ಆ್ಯಕ್ಚುಲಿ. ನೀವು ತುಂಬ ಜಾಲಿಯಾಗಿರುವಂಥ ವ್ಯಕ್ತಿ, ತುಂಬ ಎಲ್ಲರ ಜೊತೆ ಮಿಂಗಲ್ ಆಗುವಂಥ ವ್ಯಕ್ತಿ. ಸಡನ್ನಾಗಿ ಏನಾಗಿದೆ ಅಂದರೆ ನಿಮಗೆ ಅವರಿಲ್ಲ ಅಂದರೆ ನಾನು ಬದುಕೋದಿಲ್ಲ, ಅಥವಾ ಪರಿಸ್ಥಿತಿ ಈಗ ಹದಗೆಟ್ಟಿದೆ, ಅಥವಾ ದುಡ್ಡಿಲ್ಲ ಅಂದರೆ ನನಗೆ ಈ ಥರ ಆಗತ್ತೆ, ಅಥವಾ ನನ್ನ ಫ್ಯಾಮಿಲಿಯಿಂದ ದೂರ ಮಾಡಿಬಿಟ್ಟಿದ್ದಾರೆ, ಈ ಥರ ಏನೋ ಒಂದು ಮೋರ್ ಸ್ಟ್ರೆಸ್ಸಲ್ಲಿ ನೀವಿರೋದು ವೆರಿ ಕ್ಲಿಯರ್ ಆಗಿದೆ. ಮತ್ತು ಇಲ್ಲಿ ನಿಮ್ಮ ಪಾಸ್ಟ್ ಕರ್ಮ ನಿಮ್ಮನ್ನು ತುಂಬ ಕಾಡ್ತಾ ಇದೆ. ಕೆಲವೊಬ್ರು ಹೇಳ್ತಾರೆ ಗೊತ್ತಾ, ನಾನು ಏನೇ ಪ್ರಯತ್ನ ಮಾಡಿದ್ರೂ ನನಗೆ ಯಾವ ಕೆಲಸದಲ್ಲೂ ಸಕ್ಸಸ್ ಸಿಗ್ತಾ ಇಲ್ಲ. ನಿಮ್ಮನ್ನು ನೀವು ಕಂಪೇರ್ ಮಾಡ್ಕೋತಾ ಇದ್ದೀರಾ ಬೇರೆಯವ್ರ ಜೊತೆಗೆ. ನೋಡು ಅವ್ರ ಲೈಫ್ ಹೀಗಿದೆ, ನನ್ನ ಲೈಫ್ ಹೀಗಾಗ್ತಾ ಇದೆ, ನೋಡು ಅವರು ವರ್ಕ್ ಮಾಡ್ತಿದ್ದಾರೆ, ನನಗೆ ಕೆಲಸ ಸಿಕ್ಕಿಲ್ಲ, ಅವರು ಮನೆ ಕಟ್ಟಿದ್ದಾರೆ, ನಾನಿನ್ನೂ ಮನೆ ಕಟ್ಟಿಲ್ಲ. ಈ ಒಂದು ಸ್ಟ್ರೆಸ್ ನೀವು ಇಲ್ಲಿ ನೋಡ್ಬೋದು. ಒಂದು ಮಂಗ ಇದೆ, ಆ ಮಂಗ ಅವರನ್ನು ಕಂಟ್ರೋಲ್ ಮಾಡ್ತಿರೋವಂಥದ್ದು. ಈ ಮಂಗ ಇಲ್ಲಿ ಏನು ರೆಪ್ರೆಸೆಂಟ್ ಮಾಡುತ್ತೆ ಅಂದರೆ ನಿಮ್ಮ tickle mind, monkey mind. So you are very, ಏನಂತಾರೆ, pay attention to your health. ಮತ್ತು ಇಲ್ಲಿ ಫೇರ್ ವುಮೆನ್ ಬಂದಿದೆ. ನೀವು ಬ್ಯೂಟಿಫುಲ್ ಆಗಿರುವಂಥದ್ದು, ಬ್ಯೂಟಿಫುಲ್ ಅಂದ ತಕ್ಷಣ ವೈಟು, ಫೇರು, ಟಾಲ್ ಆ ಥರ ಅಲ್ಲ, ಮನಸ್ಸಿನಿಂದನೂ ನಾನು ಹೇಳ್ತಾ ಇರುವಂಥದ್ದು. You are beautiful, intelligent, ಆಮೇಲೆ ಏನಂತಾರೆ ಕ್ರಿಯೇಟಿವ್, ಹಾರ್ಡ್ ವರ್ಕಿಂಗ್ ಎಲ್ಲ ಇದೆ. ಆದರೆ ನಿಮ್ಮ ಹೆಲ್ತನ್ನ ನೀವು ಇಗ್ನೋರ್ ಮಾಡ್ತಿದ್ದೀರಾ. ಮೇ ಬಿ ಇದರಿಂದನೇ ನೀವು ಇವಾಗ ಓವರ್ ವೆಯ್ಟ್ ಆಗಿರಬಹುದು, ಅಥವಾ ನಿಮ್ಮ ಫೇಸಲ್ಲಿ ಆ್ಯಕ್ನಿ ಬಂದಿರಬಹುದು, ಹೇರ್ ಫಾಲ್ ಜಾಸ್ತಿ ಆಗಿರಬಹುದು, ಸಣ್ಣ ಆಗಿರಬಹುದು, ದಪ್ಪ ಆಗಿರಬಹುದು, ಅಥವಾ ನಿಮ್ಮನ್ನು ನೀವು ಇಗ್ನೋರ್ ಮಾಡಿರೋದ್ರಿಂದನೇ ನಿಮ್ಮ ಬಗ್ಗೆನೇ ನಿಮಗೆ ಇಂಟ್ರೆಸ್ಟ್ ಕಡಿಮೆ ಆಗಿರುವಂಥದ್ದಾಗಿದೆ. ನೀವು ಮುಂಚೆ ಥರನೇ ನಿಮ್ಮನ್ನು ಸರಿಯಾಗಿ ನೋಡ್ಕೊಳ್ಳೋದ್ರಿಂದ ಮಿರಾಕಲ್ನ ನೀವು ಅಟ್ರ್ಯಾಕ್ಟ್ ಮಾಡ್ತಿದ್ದೀರಾ. Because dragon ಬಂದಿದೆ ಇಲ್ಲಿ. This year is dragon year and gold fish ಬಂದಿದೆ.
Increase in material wealth or spiritual growth ಎರಡೂ ಆಗ್ತಾ ಇದೆ. ತುಂಬ ಜನ ಅಂದ್ಕೊಂಡಿದ್ದಾರೆ ಸ್ಪಿರಿಚುಯಾಲಿಟಿ ಅಂದರೆ ಖುಷಿಯಾಗಿರೋದು, ಆಮೇಲೆ ಮೆಡಿಟೇಷನ್ ಮಾಡೋದು. ನೋ, ಸ್ಪಿರಿಚುಯಾಲಿಟಿ ಅಂತಂದರೆ ಲೇಯರ್ ಬೈ ಲೇಯರ್ ನಿಮ್ಮ ಒಂದು ಏನಂತಾರೆ, ಲೇಯರ್ ಬೈ ಲೇಯರ್ ನೀವು ಓಪನ್ ಅಪ್ ಆಗುವಂಥದ್ದು. ಅಳು ಬರುತ್ತೆ, ಟ್ರಾಮಾಸ್ ಹೊರಗೆ ಬರುತ್ತೆ, ಎಲ್ಲರಿಂದ ಡಿಟ್ಯಾಚ್ ಆಗ್ತೀರಾ, ಅಲೋನ್ ಆಗಿರೋದಕ್ಕೆ ಇಷ್ಟಪಡ್ತೀರಾ, ಪ್ರೇಯರ್ಸ್ಗಳನ್ನ ಕಲ್ತ್ಕೊತೀರಾ, ಬುಕ್ಸನ್ನ ಜಾಸ್ತಿ ಓದೋದಕ್ಕೆ ಕಲ್ತ್ಕೊತೀರಾ. ಆ ಟೂ ಫೇಸ್ಡ್ ಫ್ರೆಂಡ್ ಅಂತ ಬಂದಿದೆ ಇಲ್ಲಿ, ಆ್ಯಂಡ್ ಕ್ಯಾಟ್ ಅಂತ ಬಂದಿದೆ. ಕ್ಯಾಟ್ ಅಂತ ಬರುವಾಗ ಆ್ಯಂಡ್ ನಂಬರ್ 9 ಸೋರ್ಡ್ಸ್ ಇಲ್ಲಿ ಬಂದಿರೋದ್ರಿಂದ ನಂಬರ್ 9 ಇಲ್ಲಿ ಏನು ರೆಪ್ರೆಸೆಂಟ್ ಮಾಡುತ್ತೆ ಅಂದರೆ, ಕ್ಯಾಟ್, ಒಂದು ಕ್ಯಾಟ್ 9 ಸತಿ ಜನ್ಮ ತಗೊಳುತ್ತೆ. ಕ್ಯಾಟ್ ಆಗಿ, ಕ್ಯಾಟ್ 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 ಆಗಿ 9 ಸತಿ ಜನ್ಮ ತಗೊಳುತ್ತಂತೆ. ಅದೊಂದೇ ಪ್ರಾಣಿ 9 ಸತಿ ಸೇಮ್ ಪ್ಯಾಟರ್ನಲ್ಲಿ ಜನ್ಮ ತಗೊಳ್ಳುವಂಥದ್ದು 9 ಸತಿ. ಹಾಗೆಯೇ ಕ್ಯಾಟ್ ಎನರ್ಜೀಸ್ ಹೆಂಗಿರುತ್ತೆ ಅಂತಂದರೆ, ಅವು ಅಂದರೆ ಅದು ನಮ್ಮ ಮನೆಯೊಳಗಿದ್ರೆ ಕ್ಲೆನ್ಸ್ ಆಗುತ್ತೆ, ನೆಗೆಟಿವ್ ಎನರ್ಜೀಸ್ನೆಲ್ಲ ಅದು ಅಬ್ಸರ್ವ್ ಮಾಡಿಕೊಂಡು ಹೊರಗಡೆ ಹೋಗುತ್ತೆ. ಆಮೇಲೆ ಬೆಕ್ಕು ನಾಯಿಗಳೆಲ್ಲ ಹೆಂಗೆ ಅಂದರೆ, ಅವತ್ತಿನ ಊಟ ಸಿಕ್ಕಿದೆ ಅಂದರೆ ಅವತ್ತಿಗೆ ಅವು ರಿಲ್ಯಾಕ್ಸ್ ಆಗ್ತವೆ, ಅವತ್ತಿಗೆ ಅವು ಸುಖ ಅನುಭವಿಸ್ತವೆ. ಆದರೆ ನಾವು ಮನುಷ್ಯ ಎಷ್ಟೇ, ಈಗ ನೀವು ಇಲ್ಲಿವರೆಗೂ ಎಷ್ಟು ಹಾರ್ಡ್ ವರ್ಕ್ ಮಾಡಿದ್ದೀರಾ, ಎಷ್ಟೆಲ್ಲ ಸಂಪಾದನೆ ಮಾಡಿದ್ದೀರಾ, ಎಷ್ಟೆಲ್ಲ ಕಳ್ಕೊಂಡಿದ್ದೀರಾ, that is okay. But ಎಷ್ಟು ಟೈಮ್ ಸ್ಪೆಂಡ್ ಮಾಡಿದ್ದೀರಾ, ನಿಮ್ಮನ್ನು ನೀವು ಎಷ್ಟು ತ್ಯಾಗ ಮಾಡಿದ್ದೀರಾ, ಎಲ್ಲ ಅರ್ಥ ಆಯಿತು. ಆದರೆ ಒಂದು ದಿನಾನೂ ನಿಮಗೆ ಅಂತ ನೀವು ಸ್ಪೆಂಡ್ ಮಾಡ್ತಾ ಇಲ್ಲ, ನಿಮಗೆ ಅಂತ ನೀವು ಕೇರ್ ಮಾಡ್ತಾ ಇಲ್ಲ. Life is all about continuous learning, continuous development. So ಇಲ್ಲಿ ಎರಡು ಫೇಸ್ ಕಾಣಿಸ್ತಾ ಇದೆ ನೋಡಿ. ಆ್ಯಕ್ಚುಲಿ ನೀವು ಇರ್ಬೇಕು ಅನ್ಕೊಳ್ಳೋದು ಹೀಗೆ, ಆದರೆ ಬಿಹೇವ್ ಮಾಡ್ತಿರೋದು ಹೀಗೆ. ಸೊ ನೆಗೆಟಿವ್ ಅನ್ನೋದು ನಿಮ್ಮನ್ನು ಆವರಿಸ್ಬಿಟ್ಟಿದೆ ತುಂಬ ನಿಮ್ಮನ್ನು. ಇಲ್ಲೂ ಅಷ್ಟೇ ನೋಡಿ, ಕ್ಲೋಸ್ಡ್ ಫೇಸ್ ಇದೆ ಇಲ್ಲಿ, ಇದೊಂದು ಏನು ಇದೆ, ಬ್ಲ್ಯಾಕ್ ಬ್ಲ್ಯಾಕ್ ಇದೆ, ಇಲ್ಲಿ ಕಂಪ್ಯಾರಿಸನ್ ಇದೆ. ಸೊ ಇದೆಲ್ಲ ಏನು ಹೇಳುತ್ತೆ ಇದು ನೋಡಿ, ಇದು ಮಾತ್ರ ಫೇರ್ ವುಮೆನ್ ಬಂದಿರುವಂಥದ್ದು. ಇನ್ನು ಮಿಕ್ಕಿದ್ದೆಲ್ಲ ನಿಮಗೆ ಒಂದು ರೀತಿ ಕಾನ್ಫಿಡೆನ್ಸ್ ಇಲ್ಲದೆ ಇರುವಂಥದ್ದೇ ಅನ್ನಿಸ್ತಾ ಇದೆ. ಸೊ ಮಿರಾಕಲ್ನ ನೀವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ, ಮನಿ ಫ್ಲೋನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ, ಮತ್ತು ನಿಮ್ಮ ಲೈಫಲ್ಲಿ ಒಳ್ಳೆಯ ವ್ಯಕ್ತಿಗಳನ್ನು, ಇದು ಗುರು ಆಗಿರ್ಬೋದು, ಹಸ್ಬೆಂಡ್ ವೈಫ್ ಆಗಿರ್ಬೋದು, ಫ್ರೆಂಡ್ ಆಗಿರ್ಬೋದು, ಬಾಯ್ ಫ್ರೆಂಡ್ ಗರ್ಲ್ ಫ್ರೆಂಡ್ ಆಗಿರ್ಬೋದು, ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಅಂದರೆ please balance your energies, do meditation or heal yourself. ಇಲ್ಲಿ ರೋಸ್ ಕ್ವಾರ್ಟ್ಸ್ ಯೂಸ್ ಮಾಡಿ ನಿಮ್ಮ ಹಾರ್ಟ್ ಚಕ್ರನ ಹೀಲ್ ಮಾಡ್ಕೋಬಹುದು, ಅಥವಾ ಗ್ರೀನ್ ಅವೆಂಚರಿನ್ ಬ್ರಾಸ್ಲೆಟ್ನ ಯೂಸ್ ಮಾಡಿ ನಿಮ್ಮ ಹಾರ್ಟ್ ಚಕ್ರನ ನೀವು ಹೀಲ್ ಮಾಡ್ಕೋಬೋದು. ಕಂಪ್ಯಾರಿಸನ್ನ ಸ್ಟಾಪ್ ಮಾಡಿ ಆ್ಯಂಡ್ ಪ್ಯಾಟರ್ನ ಚೇಂಜ್ ಮಾಡಿ. Thank you pile number 1. Hello pile number 2.
ಯಾರು ಇಂಡಿಗೋ ಕ್ರಿಸ್ಟಲ್ನ ಚೂಸ್ ಮಾಡಿದ್ರಿ ನೋಡೋಣ. What's coming? Page of Cups, Page of Swords, 2 pages. Okay, interesting. Pile number 2 ತುಂಬಾ ಕನ್ಫ್ಯೂಷನ್ ಪೈಲ್ ತುಂಬಾ ಕನ್ಫ್ಯೂಷನ್ ಇದೆ. Traveling, letting go. Renewal, very good. 1, 2, 3, 4 ಮತ್ತು 5. Flute, box, carrot, be careful, boutique. Okay, pile number 2, ನಿಮ್ಮ ಜೀವನದಲ್ಲಿ ಕನ್ಫ್ಯೂಷನ್ ಎದ್ದು ಕಾಣ್ತಾ ಇದೆ. ಕನ್ಫ್ಯೂಷನ್ ಜೊತೆಗೆ ನಿಮ್ಮ ಹಾರ್ಟ್ ಚಕ್ರ ಕಂಪ್ಲೀಟ್ಲಿ ಬ್ಲಾಕ್ ಆಗಿರುವಂಥದ್ದು. ಜೊತೆಗೆ ನೀವು ಮೇ ಬಿ ಡಿಸ್ಕಂಟಿನ್ಯೂ ಮಾಡಿರ್ಬೋದು ನಿಮ್ಮ ಎಜುಕೇಷನ್ನ, ಅಥವಾ ಮತ್ತೆ ರೀಸ್ಟಾರ್ಟ್ ಮಾಡೋದ್ರ ಬಗ್ಗೆ ನೀವು ಯೋಚನೆ ಮಾಡ್ತಾ ಇರ್ಬೋದು, ಅಥವಾ ಬೇರೆ ಊರಿಗೆ ಟ್ರಾವೆಲ್ ಮಾಡೋದ್ರ ಬಗ್ಗೆ, ಅಥವಾ ತುಂಬ ದಿನದಿಂದ ನೀವು ಅಥವಾ ನಿಮ್ಮ ಪಾರ್ಟ್ನರ್ ಗೌರ್ಮೆಂಟ್ ಜಾಬ್ಗೆ ಟ್ರೈ ಮಾಡ್ತಾ ಇರ್ಬೋದು, ಅದು ಸಿಗ್ತಾ ಇಲ್ಲ ಅಂತಲೂ ಗೊತ್ತಾಗಿರಬಹುದು ಈ ರೀತಿ, ಅಥವಾ ಫೇಲ್ಯೂರ್ಸ್ನೇ ತುಂಬ ನೋಡ್ತಾ ಇರ್ಬೋದು. ಇದರಿಂದ ಭಯ ಆಗಿದೆ ನಿಮಗೆ. ಅಥವಾ ತುಂಬ ಕಡೆ ಇಂಟರ್ವ್ಯೂ ಕೊಡ್ತಾ ಇದ್ದೀರಾ, ಎಲ್ಲೂ ನಿಮಗೆ ಸೆಲೆಕ್ಷನ್ ಆಗ್ತಾ ಇಲ್ಲ, ಜಾಬ್ ಸಿಗ್ತಾ ಇಲ್ಲ ಅನ್ನುವಂಥದ್ದು. ಸ್ಪೆಷಲಿ ಇಲ್ಲಿ ಬಿಸ್ನೆಸ್ ಗ್ರೋತ್ ಆಗ್ತಾ ಇಲ್ಲ, ಮನಿ ಗ್ರೋತ್ ಆಗ್ತಾ ಇಲ್ಲ ಅನ್ನುವಂಥ ಬ್ಲಾಕೇಜಸ್ನ ನೀವು ಇಟ್ಕೊಂಡಿದ್ದೀರಾ. Please do 7 chakra meditation. ಮತ್ತು ಈ ಕ್ರಿಸ್ಟಲ್ಸ್ ಆಗಿರ್ಬೋದು, 7 ಚಕ್ರ ಟ್ರೀ ಆಗಿರ್ಬೋದು, 7 ಚಕ್ರ ಮೆಡಿಟೇಷನ್ ಆಗಿರ್ಬೋದು, ಇದೆಲ್ಲ ರಿಸಲ್ಟ್ ಕೊಡತ್ತೆ. ನೀವು ಯಾವಾಗ ನಂಬೋದಿಲ್ವೋ ಯಾವುದೂ ಆಗೋದಿಲ್ಲ ನಿಮ್ಮ ಜೀವನದಲ್ಲಿ. ಇವಾಗ ಹೊಟ್ಟೆ ಹಸಿವಿಗೆ ಊಟ ಮಾಡು ಅಂತ ಹೇಳ್ತಾರೆ, ಆದರೆ ನೀನು ಏನು ಊಟ ಮಾಡು ಅಂತ ಯಾರೂ ಹೇಳಲ್ಲ. ನಿಮ್ಮ ಮೈಂಡ್ ಸೆಟ್ಗೆ ಅನುಕೂಲವಾಗಿ ಅಥವಾ ನಿಮಗೇನು ಇಷ್ಟನೋ ಅಥವಾ ಆ ಸಂದರ್ಭದಲ್ಲಿ ನಿಮಗೆ ಹೊಟ್ಟೆಗೆ ಏನು ಸಿಗುತ್ತೋ, ಅಂದರೆ ಏನು ಅವೈಲೇಬಲ್ ಇದೆಯೋ ಅದನ್ನು ತಿಂತೀರೇ ಹೊರತು ಅದರಿಂದ ಏನಾಗುತ್ತೆ, ಅದು ಜೀರ್ಣ ಆದಮೇಲೆ ಏನಾಗುತ್ತೆ, ನನಗೆ ಅದರಿಂದ ಏನಾಗುತ್ತೆ ಅಂದರೆ ಯಾವ ವಿಟಮಿನ್, ಯಾವ ಪ್ರೋಟೀನ್, ಮೇ ಬಿ ಡಯಟ್ ಇದರಲ್ಲಿರೋರು ಅದನ್ನು ಕ್ಯಾಲ್ಕುಲೇಟ್ ಮಾಡ್ತಾರೆ, ಬಟ್ ರೆಗ್ಯುಲರಾಗಿ ನಾನು ಹೇಳ್ತಾ ಇರೋದು. ಹಾಗೆಯೇ ನಿಮ್ಮ ದೇಹಕ್ಕೆ, ಮನಸ್ಸಿಗೆ, ಬಾಡಿಗೆ ಏನು ಬೇಕು ಅನ್ನೋದನ್ನು ನೀವು ಯೋಚನೆನೇ ಮಾಡ್ತಾ ಇಲ್ಲ. Just going with the flow ಅನ್ನೋ ರೀತಿಯಲ್ಲಿ ನೀವು ನಿಮ್ಮ ಪಾಡಿಗೆ ನೀವು ಟ್ರೈ ಮಾಡೋದು, ಸುಮ್ಮನೆ ಆಗೋದು, ಅಥವಾ ಏನೋ ಒಂದು ರೀತಿ ನಿಮ್ಗೆ ಇಷ್ಟ ಇಲ್ದಿರೋ ಕೆಲ್ಸಕ್ಕೆ ಹೋಗಿ ಜಾಯಿನ್ ಆಗೋದು, ಅಲ್ಲಿ ನೀವು ಪ್ರಾಬ್ಲಮ್ನ ಅನುಭವಿಸುವಂಥದ್ದು, ಈ ಥರ ನಿಮ್ಮ ಪ್ಯಾಟ್ರನ್ ನೀವು ಫೇಸ್ ಮಾಡ್ತಾ ಇರುವಂಥದ್ದು. ನೀವು ನಿಮ್ಮ ಟ್ಯಾಲೆಂಟ್ ಏನಿದೆಯೋ ಅದನ್ನು ಐಡೆಂಟಿಫೈ ಮಾಡಿ. It's not that ನೀವು ಇಂಜಿನಿಯರಿಂಗ್ ಓದಿದ್ದೀರಾ ಅಂದ ತಕ್ಷಣ ಇಂಜಿನಿಯರ್ ಆಗಬೇಕು, ನೋ. ಅಥವಾ ನೀವು ಬಿ.ಎಡ್ ಮಾಡಿದ್ದೀರಾ ಅಂದ ತಕ್ಷಣ ಟೀಚರ್ ಆಗಬೇಕು ಅಂತ. ಆ್ಯಕ್ಚುಲ್ ನಿಮ್ಮ ಟ್ಯಾಲೆಂಟ್ ಏನು? ಯಾಕಂದರೆ ಒಂದಷ್ಟು ಟ್ಯಾಲೆಂಟ್ ಪಾಸ್ಟ್ ಲೈಫಿಂದ ಬಂದಿರುತ್ತೆ, ಅದನ್ನು ನೀವು ಪಾಲಿಷ್ ಮಾಡೋದು ತುಂಬ ಇಂಪಾರ್ಟೆಂಟ್ ಇದೆ. ಆ್ಯಂಡ್ ಅವರ ಇಲ್ಲಿ ನೋಡ್ಬೋದು, ಅವರ ಎಫೆಕ್ಟೆಡ್ ಇದೆ, ನಿಮ್ಮ ಅವರ ಎಫೆಕ್ಟೆಡ್ ಇದೆ. ಯಾಕಂದರೆ ಇಲ್ಲಿ ನೋಡ್ಬೋದು ಹೇರ್ಸ್ ಫ್ಲೋ ಆಗ್ತಿದೆ, ಇವ್ರದ್ದು ಅಷ್ಟೇ, ಈ ವ್ಯಕ್ತಿದೂ ಅಷ್ಟೇ. ಇಲ್ಲಿ ಅವರ ಪ್ರೊಟೆಕ್ಟೆಡ್ ಇಲ್ಲ. ಅವರ ಪ್ರೊಟೆಕ್ಟೆಡ್ಗೆ ರೀಲ್ ನಾನು ಆಲ್ರೆಡಿ ಪೋಸ್ಟ್ ಮಾಡಿದ್ದೀನಿ, ನಿಮ್ಮ ಅವರನ್ನು ಹೇಗೆ ಪ್ರೊಟೆಕ್ಟ್ ಮಾಡ್ಕೋಬೇಕು ಅಂತ. ತುಂಬ ಜನ ನಿಮ್ಮನ್ನು ಮಿಸ್ಯೂಸ್ ಮಾಡ್ಕೊಂಡಿರುವಂಥದ್ದಿದೆ. Please protect your self. ಇಲ್ಲಿ ಫ್ಲೂಟ್ ಏನು ಮೆಸೇಜ್ ಕೊಡ್ತಾ ಇದೆ ಅಂದರೆ, ಇವಾಗ ಒಂದು ಬಿದಿರನ್ನ ನೀವು ತಗೊಂಡಾಗ ಅದು ಬರೀ ಬಿದಿರಾಗಿರತ್ತೆ. ಬಿದಿರನ್ನ ಕೊಳಲಾಗಿ ಮಾಡಬೇಕು ಅಂದರೆ ಅದರಲ್ಲಿ ಹೋಲ್ಸ್ ಮಾಡ್ತಾರೆ. 7 ಆರ್ 7 ಹೋಲ್ಸ್ನ ಮಾಡ್ತಾರೆ. ಆ ಹೋಲ್ನ ಉಪಯೋಗಿಸಿ ಒಬ್ಬ ಅದನ್ನು ನುಡ್ಸೋದಕ್ಕೆ ಶುರು ಮಾಡ್ತಾನೆ, ಆ ಕೊಳಲನ್ನು ನುಡ್ಸೋದಕ್ಕೆ ಶುರು ಮಾಡ್ತಾನೆ. ಆವಾಗ ಅದಕ್ಕೊಂದು ಅರ್ಥ ಬರುತ್ತೆ. ನಿಮ್ಮ ಜೀವನನೂ ಹಾಗೇನೆ. ನೀವು ಅಂದ್ಕೊಂಡಿರ್ಬಹುದು, ಅಯ್ಯೋ ಬರೀ ಕಷ್ಟ, ಬರೀ ಫೇಲ್ಯೂರು, ಬರೀ ತೊಂದರೆಗಳು ಅಂತ. This is ಅಂದರೆ ಇದು ಈ ಒಂದು ಪ್ರಾಸೆಸ್. ಅದಾದಮೇಲೆ ಸುಂದರವಾದ ಜೀವನ ನಿಮ್ಮದಾಗೋದಿದೆ. Because ಈ ಒಂದು ಬೊಕ್ಕೆ ಬೊಟೀಕ್ ಅಂತ ಏನು ಬಂದಿದೆಯಲ್ಲ ಆ್ಯಂಡ್ ಬಾಕ್ಸ್ ಏನು ಬಂದಿದೆಯಲ್ಲ, ಇದೇ ನೀವು ನೋಡ್ತಾ ಇಲ್ಲ. ನೀವು ಬರೀ ಇವಾಗಿರೋದನ್ನಷ್ಟೇ ನೀವು ಯೋಚನೆ ಮಾಡ್ತಿದ್ದೀರ, ಇವಾಗಿರೋ ಬ್ಲಾಕೇಜನ್ನಷ್ಟೇ ಯೋಚನೆ ಮಾಡ್ತಿದ್ದೀರಾ. ಅದನ್ನು let go ಮಾಡಿ, ಟ್ರಾವೆಲ್ ಮಾಡಿ. 8 8 ಇದೆ, 8 8 ಅಂದರೆ ಇನ್ಫಿನಿಟಿ ಅಂತಲೂ ಅರ್ಥ ಬರುತ್ತೆ. Let us heal yourself with 7 chakra ಅಂತ ಹೇಳ್ತೀನಿ. Thank you. Pile number 2. Hello, pile number 3. ಯಾರು ಪೈರೈಟ್ ರಾಕ್ ಕ್ರಿಸ್ಟಲ್ನ ಚೂಸ್ ಮಾಡಿದ್ರಿ? ನೋಡೋಣ ಏನು ಬರ್ತಾ ಇದೆ. King of Wands, the Moon, beautiful, beautiful. Pile number 3. Okay. Go with the flow. No thinkness. Okay. Enlightenment, beautiful.
Number 1, 2, 3, 4 and 5. Camel, dark woman, dog, bird flying, karma. Okay, so pile number 3, ನೀವು ಆ್ಯನಿಮಲ್ ಲವರ್ಸ್ ಅಂತ ಅನ್ಸುತ್ತೆ. ಜಾಸ್ತಿ ಪ್ರಾಣಿಗಳ ಜೊತೆಗೆ ಟೈಮ್ ಸ್ಪೆಂಡ್ ಮಾಡ್ತೀರಾ, ಅಥವಾ ರೀಸೆಂಟಾಗಿ ನೀವು ಪ್ರಾಣಿಗಳಿಗೆ ಸಂಬಂಧಿಸಿರುವಂಥ ರೀಲ್ಸ್ನೇ ಜಾಸ್ತಿ ನೋಡ್ತಾ ಇರ್ಬೋದು. Even I watch more wild life ಅಂತ ಬರುತ್ತಲ್ಲ, ಅದು ಡಿಸ್ಕವರಿ ಚಾನಲ್ಲು, ಅದೆಲ್ಲ ನಂಗೆ ತುಂಬ ಇಷ್ಟ, ನಾನು ನೋಡ್ತೀನಿ. ಹಾಗೆಯೇ yes, I am planning Kabini also next month. <laughs> Maybe ನೀವು ಪ್ಲ್ಯಾನ್ ಮಾಡ್ತಾ ಇರ್ಬೋದು. ಎಸ್, ಯಾಕಂದರೆ ಪ್ರಾಣಿ ಜೀವಿಗಳ ಬಗ್ಗೆ, ಪ್ರಾಣಿಗಳ ಬಗ್ಗೆ, ಪಕ್ಷಿಗಳ ಬಗ್ಗೆ ಈ ರೀತಿ ಇಂಟ್ರೆಸ್ಟ್ ಜಾಸ್ತಿ ಆಗ್ತಾ ಇರುವಂಥದ್ದು ನಿಮಗೆ one or the other way ನಿಮಗೆ ಅನ್ನಿಸ್ತಾ ಇರುವಂಥದ್ದು. ನಾನು ಇಲ್ಲಿ ಕೆಲವೊಬ್ಬರು ಅನಿಮಲ್ ಕಮ್ಯುನಿಕೇಷನ್ ಅಂತಾರೆ ಗೊತ್ತಾ, ಅನಿಮಲ್ಗಳು ಏನು ಹೇಳೋದಕ್ಕೆ ಟ್ರೈ ಮಾಡ್ತಿದೆ, ಅನಿಮಲ್ನ ಟ್ರೀಟ್ ಮಾಡೋದು, ಅಥವಾ ವೆಟರ್ನರಿ ಡಾಕ್ಟ್ರು ಅಂದರೆ ಪ್ರಾಣಿಗಳನ್ನು ಟ್ರೀಟ್ ಮಾಡುವಂಥ ಡಾಕ್ಟ್ರು, ರಿಲೇಟೆಡ್ ಟು that ಇದೆ. ಮೇ ಬಿ ನಿಮ್ಮ ಮಕ್ಕಳು ಅದನ್ನು ಓದೋದಕ್ಕೆ ಇಷ್ಟ ಇರಬಹುದು, ಅಥವಾ ನಿಮ್ಮ ಮನೇಲಿರೋ ಪೆಟ್ಟನ್ನು ನೀವು ಒಂದು ರೀತಿ ಮನುಷ್ಯನ ಥರನೇ ಟ್ರೀಟ್ ಮಾಡುವಂಥದ್ದು, ಆ ಥರದ ಒಂದು ವೈಬ್ ಇದೆ. ಪೈಲ್ ನಂಬರ್ 3 ಮೇಯ್ನ್ಲಿ ಇಲ್ಲಿ ನೀವು ಹೇಗಿದ್ದೀರಾ ಅಂತಂದರೆ, ಎಸ್, ನಿಮ್ಮನ್ನು ನೀವು ರಾಜ ಅಂತ ಅನ್ಕೊತಾ ಇದ್ದೀರಾ, ರಾಣಿ ಅಂತ ಅನ್ಕೊತಾ ಇದ್ದೀರಾ, ತುಂಬ ಸ್ಟ್ರಾಂಗ್ ಆಗಿ ಫೀಲ್ ಮಾಡ್ತಿದ್ದೀರಾ. ಎಸ್, ನೀವು ನೋಡೋದಕ್ಕೆ ಅಟ್ರಾಕ್ಟಿವ್ ಆಗಿದ್ದೀರಾ, ಕಾನ್ಫಿಡೆಂಟ್ ಇದೆ. ಬಟ್ ಏನಾಗ್ತಿದೆ ಅಂತಂದರೆ ಒಂದಷ್ಟು ಬ್ಯಾಡ್ ಮೆಮೊರೀಸ್ ನಿಮ್ಮ ಹತ್ರ ಇದೆ. ಅದನ್ನು ನೀವು ಡಿಲೀಟ್ ಮಾಡಿಲ್ಲ ಅಂತಂದರೆ ಹೊಸದು ಯಾವುದೂ ನಿಮ್ಮ ಒಂದು ಬಕೆಟಲ್ಲಿ ಬರೋದಿಲ್ಲ. ಗೋಯಿಂಗ್ ವಿತ್ the flow ಏನು ಹೇಳತ್ತೆ ಅಂತಂದರೆ, ನಾನು ಏನು ಮಾಡಿದ್ರೆ ಏನು ಆ ಥರ, ಅಥವಾ ಏನು ನನ್ನ ಹಣೆ ಬರದಲ್ಲಿ ಇದೆಯೋ ಅದು ಆಗತ್ತೆ, ನಾನೆಲ್ಲ ಒಳ್ಳೆಯದೇ ಮಾಡ್ತೀನಿ ಈ ಥರ. ಇಲ್ಲಿ ಏನಾಗ್ತಿದೆ ಅಂದರೆ, yes, you are knowledgeable but you are not earning money, ಅಥವಾ you are doing good, ಏನಂತಾರೆ ಗೊತ್ತಾ, ನಿಯತ್ತಿಂದ ಕೆಲಸ ಮಾಡೋದು ಅಂತಾರಲ್ಲ, yes, but you are not getting promotion, ಅಥವಾ ನಿಮ್ಮ PhD ಎಲ್ಲ ಆಗಿರುತ್ತೆ, ಜಾಬ್ಲೆಸ್ ಆಗಿರ್ತೀರ, ಅಥವಾ ಆ ಜಾಬೇ ನಿಮ್ಗೆ ಇಷ್ಟ ಇರೋದಿಲ್ಲ, ಅಥವಾ ನೀವು ಹೌಸ್ ವೈಫ್ ಆಗಿದ್ದೀರಾ, ನಿಮ್ಮ ಮನೆಯಲ್ಲಿ ನಿಮ್ಮನ್ನು ತುಂಬ ಕೀಳಾಗಿ ನೋಡ್ತಾ ಇದ್ದಾರೆ, you are not in that ಇದು ಅಂತ ಅನ್ನಿಸ್ತಾ ಇದೆ ಆ ಥರ. ಅಥವಾ ನಿಮ್ಮ ವರ್ಕ್ ಪ್ಲೇಸಲ್ಲಿ ನಿಮ್ಮ ಕಲೀಗ್ಸು, ನಿಮ್ಮ ಇವರು ನಿಮ್ಮನ್ನು ಅಬ್ಯೂಸ್ ಮಾಡ್ತಿದ್ದಾರೆ, ಅಂದರೆ ನಿಮ್ಮನ್ನು ಬಾಡಿ ಶೇಮಿಂಗ್ ಮಾಡುವಂಥದ್ದು, ಅಥವಾ ನಿಮ್ಮ ಕೆಲಸದ ಬಗ್ಗೆ ಆಡ್ಕೊಳ್ಳುವಂಥದ್ದು ಸಮಥಿಂಗ್. ಆಮೇಲೆ ನಿಮ್ಗೆ ಏನು ಅನ್ನಿಸ್ತಿದೆ ಅಂತಂದರೆ, ಇಗ್ನೋರ್ ಮಾಡಿಬಿಟ್ರೆ, ಸುಮ್ಮನಾಗ್ಬಿಟ್ರೆ ಎಲ್ಲ ಸರಿ ಹೋಗುತ್ತೆ ಅಂತ. ಇವತ್ತಷ್ಟೇ ಒಂದು 2-3 ನನಗೆ ಟೆಸ್ಟೋಮೋನಿಯಲ್ಸ್ ಬಂದಿತ್ತು, ಅಂದರೆ ಫೀಡ್ಬ್ಯಾಕ್ ಬಂದಿತ್ತು. ಅದರಲ್ಲಿ ಹೇಳ್ತಾಯಿದ್ರು, ಮೇಡಮ್ ನಾನು ಬ್ಲ್ಯಾಕ್ ಟರ್ಮಲಿನ್ ಸುಲೈಮಾನಿ ಎಲ್ಲ ಯೂಸ್ ಮಾಡಿದಾಗಿಂದ ನನ್ನ ಹಿಂದೆ ಯಾರು ಮಾತಾಡ್ತಾರೆ, ಅಂದರೆ ಯಾರು ನನಗೆ ಮೋಸ ಮಾಡಬೇಕು ಅಂದ್ಕೊಂಡಿದ್ರು, ಅದ್ರ ಬಗ್ಗೆ ಎಲ್ಲ ಗೊತ್ತಾಯಿತು, ನನ್ನ ಹಿಂದೆ ಯಾರು ಆ್ಯಕ್ಟ್ ಮಾಡ್ತಾಯಿದ್ರೆಲ್ಲ ಗೊತ್ತಾಯಿತು ಅಂತ. ಎಸ್, ಆ ಪ್ಯಾಟ್ರನ್ ಬ್ರೇಕ್ ಆಗಬೇಕು. ಇಲ್ಲಾಂದರೆ ನೀವು ನಂಬ್ಕೊಂಡು ಅವರ ಜೊತೆಗೆ ಇರ್ತೀರ, ಅವ್ರ ಜೊತೆಗೆ ಇದ್ಕೊಂಡು ನಿಮ್ದು ಯಾವುದೇ ಹೆಲ್ದಿ ಗ್ರೋತ್ ಆಗೋದಿಲ್ಲ. Because ನೀವು ಎಲ್ಲರನ್ನೂ ಬೇಗ ಕ್ಷಮಿಸುವಂಥದ್ದು, ಎಲ್ಲರನ್ನ ನೀವು ಓಕೆ ಎಲ್ಲ ಏನಾಗಲ್ಲ ಬಿಡು ಅನ್ನುವಂಥದ್ದು ಫೈನ್. ಬಟ್ ಎನ್ಲೈಟ್ಮೆಂಟ್ ಅನ್ನೋದಿದೆಯಲ್ಲ, ಇಲ್ಲಿ ನೋಡ್ಬೋದು ನೀವು, ಈ ಮನುಷ್ಯ ಒಂದೇ ಒಂದು ಬಟ್ಟೆ ಪೀಸ್ ಹಾಕಿರುವಂಥದ್ದು. ಎನ್ಲೈಟ್ಮೆಂಟ್ ಅನ್ನುವಂಥದ್ದು ಇದೆಯಲ್ಲ, ನೀವು ನಥಿಂಗ್ನೆಸ್ಗೆ ಹೋದಾಗ ಮಾತ್ರ ಬರೋದು, ಗೋಯಿಂಗ್ ವಿತ್ ಫ್ಲೋ ಅಲ್ಲಿ ಬರೋದಿಲ್ಲ. ನಥಿಂಗ್ನೆಸ್ ಯಾವಾಗ ಬರುತ್ತೆ? ನನ್ನ ಬಗ್ಗೆ, ಅಂದರೆ ನನ್ನ ಬಾಡಿ, ಮೈಂಡ್, ಸ್ಪಿರಿಟ್ ಏನು ಬೇಕು, ಅದನ್ನು ಹೆಂಗೆ ಹೀಲ್ ಮಾಡ್ಕೊಬೇಕು, ಅಂದರೆ ನಾನು ಯಾವುದನ್ನು ರಿಲೀಸ್ ಮಾಡ್ಕೋಬೇಕು, ಯಾವುದನ್ನು ನನ್ನ ಹತ್ರ ಇಟ್ಕೋಬೇಕು, ಇದನ್ನು ನೀವು ಕಲೀಲಿಲ್ಲ ಅಂದರೆ ಏನಾಗುತ್ತೆ ಅಂದರೆ ನಿಮ್ಮ ಗೋಲ್ನ ನೀವು ರೀಚ್ ಮಾಡೋಕ್ಕಾಗೋದಿಲ್ಲ. Yes, you are blessed. ಒಂದು ರೀತಿಯಲ್ಲಿ ನಿಮಗೆ ಅವಕಾಶಗಳು ಸಿಗ್ತಿದೆ, ಆಶೀರ್ವಾದ ಇದೆ, ಲಕ್ ಅಂತ ಇದೆ, ಅಥವಾ ಏನಂತಾರೆ ಹ್ಯಾಪಿ ಮೂಮೆಂಟ್ಸ್ ಕ್ರಿಯೇಟ್ ಆಗ್ತಿದೆ. ಬಟ್ ಅಲ್ಲಿ ಯಾವುದನ್ನು ನೀವು ಇನ್ವಾಲ್ವ್ ಆಗಿ ಎಂಜಾಯ್ ಮಾಡೋಕ್ಕಾಗ್ತಿಲ್ಲ. Because enlightenment is important. Enlightenment ಅಂದರೆ ದೇವರ ಧ್ಯಾನ ಮಾಡುವಂಥದ್ದು, ಮೆಡಿಟೇಷನ್ ಮಾಡುವಂಥದ್ದು, ಜಾಪ್ ಮಾಲೆ ಯೂಸ್ ಮಾಡುವಂಥದ್ದು, ಕ್ರಿಸ್ಟಲ್ಸ್ ಯೂಸ್ ಮಾಡುವಂಥದ್ದು. ನೀವು ಹೇಳ್ಬೋದು ನಾನು ಪಾಸಿಟಿವ್ ಆಗಿರ್ತೀನಿ, ಪಾಸಿಟಿವ್ ನಾನು ತುಂಬ ಜನ ಅಬ್ಸರ್ವ್ ಮಾಡಿದ್ದೀನಿ. ಪಾಸಿಟಿವ್ ಆಗಿರೋದು ಅಂದರೆ ಫನ್ನಿ ವೀಡಿಯೋಸ್ ನೋಡಿಕೊಂಡು ಖುಷಿ ಖುಷಿಯಾಗಿ ಇದ್ಕೊಂಡು ಎಲ್ಲ ಹತ್ರ ಜಾಲಿ ಜಾಲಿಯಾಗಿ ಮಾತಾಡ್ಕೊಂಡು ಇರೋದು ಅಂತ ಅಂದ್ಕೊಂಡಿದ್ದಾರೆ. ನೋ, ಆ ಥರ ಇರೋರು ಇನ್ಸೈಡಲ್ಲಿ ತುಂಬ ಲೋನ್ಲಿನೆಸ್ ಇರುತ್ತೆ ಅವರಿಗೆ. ಹಾಗಾಗಿ ಅವ್ರು ಆ ಥರ ಬಿಹೇವ್ ಮಾಡ್ತಿದ್ದಾರೆ. ನೀವು ಯಾರು ಅನ್ನೋದನ್ನು ಐಡೆಂಟಿಫೈ ಮಾಡಿ ಎನ್ಲೈಟ್ಮೆಂಟ್ ಆಗೋದು ಇಂಪಾರ್ಟೆಂಟ್ ಇದೆ. Thank you. Pile number 3. Hello, pile number 3, ಯಾರು ಪಿರಮಿಡ್ನ ಚೂಸ್ ಮಾಡಿದ್ದೀರಿ? ನೋಡೋಣ ಏನು ಬರ್ತಾ ಇದೆ, ಆದರೆ ನಿಮಗೆ ಗೊತ್ತಾಗ್ತಾ ಇಲ್ಲ. The hermit, Ace of Wands. Pile number 4 ಏನು ಬರ್ತಾ ಇದೆ? ಪಾಲಿಟಿಕ್ಸ್, ಚೇಂಜ್, ಚೇಂಜ್ ಬರ್ತಾ ಇದೆ. Very good. Balance, throat chakra heal ಆಗಬೇಕಾಗಿದೆ. Pile number 4, throat chakra. 1, 2, 3, 4 and 5.
Broken wishbone, elephant, fire, okay, boot, horse. Okay, pile number 4. ನನಗೆ ಅನ್ಸ್ದಂಗೆ ನೀವು ರೇಖಿ ಕಲ್ತಿರಬಹುದು, ರೇಖಿ ಹೀಲಿಂಗ್, ಪ್ರಾಣಿಕ್ ಹೀಲಿಂಗ್ ಕಲ್ತಿರಬಹುದು, ಅಥವಾ ನೀವು ಆಸ್ಟ್ರಾಲಜರ್ ಆಗಿರ್ಬೋದು, ಅಥವಾ ನ್ಯೂಮರಾಲಜಿ, ಆಸ್ಟ್ರಾಲಜಿ ಕಲಿತಾ ಇರ್ಬೋದು, ಪ್ರಾಕ್ಟಿಷನರ್ ಆಗಿರ್ಬೋದು, ಈವನ್ ಟ್ಯಾರೋ ರೀಡರ್ಸ್ ಇರಬಹುದು ನೀವು ಪೈಲ್ ನಂಬರ್ 4ಅಲ್ಲಿ, ಅಥವಾ ಪ್ರಾಕ್ಟಿಷನರ್ ಇರ್ಬೋದು, ಅಥವಾ ಇದೆಲ್ಲದನ್ನು ಕಲಿಬೇಕು ಅನ್ನೋಂಥ ಆಸೆ ಇರಬಹುದು, ಅಥವಾ ನೀವು ಆಲ್ರೆಡಿ ಕಲ್ತಿದ್ದೀರಾ, ಅದನ್ನು ಅರ್ಧಕ್ಕೆ ಬಿಟ್ಬಿಟ್ಟಿದ್ದೀರಾ ಅಂತ ಅನ್ನಿಸ್ತಾ ಇದೆ. ಈ ಎನರ್ಜಿ ಇಲ್ಲಿ ಏನು ಹೇಳ್ತಿದೆ ಅಂದರೆ, ನಿಮ್ಮ ಥ್ರೋಟ್ ಚಕ್ರ ಕಂಪ್ಲೀಟ್ಲಿ ಬ್ಲಾಕ್ ಆಗಿದೆ. Please use lapis lazuli. ನಾನು ತೋರಿಸಿದ್ದೀನಿ already. This is the best, ನೀವು ಯೂಸ್ ಮಾಡ್ಬೋದು. ಇಲ್ಲಾಂದರೆ ಲ್ಯಾಪಿಸ್ ಲಜೂಲಿ ಚಿಪ್ಸ್ ಬರುತ್ತೆ, ಚಿಪ್ಸ್ನ ಸಹ ನೀವು ಯೂಸ್ ಮಾಡಬಹುದು. ಇದರಿಂದ ನಿಮ್ಮ ಥ್ರೋಟ್ ಚಕ್ರ ಹೀಲ್ ಆಗುತ್ತೆ. ಪಾಲಿಟಿಕ್ಸ್ ಇಲ್ಲಿ ಏನು ತೋರಿಸ್ತಾ ಇದೆ ಅಂತ ಅಂದರೆ, ಮೇ ಬಿ ನೀವು ಏನು ಅಂದ್ಕೊಂಡಿದ್ದೀರೋ ಅದನ್ನು ಇಲ್ಲಿವರೆಗೂ ಅಚೀವ್ ಮಾಡೋಕ್ಕೆ ಆಗಿಲ್ಲ. Pile number 4, I am sorry, but ಏನಾಗ್ತಿದೆ ಅಂದರೆ ನಿಮಗೆ ಹಿಂಗೆ ಮಾಡಿದ್ರೆ ಬೇರೆಯವ್ರು ಏನು ಅನ್ಕೊತಾರೋ, ಹಂಗೆ ಮಾಡಿದ್ರೆ ನಮ್ಮ ಮನೆಯವ್ರು ಏನು ಅನ್ಕೊತಾರೋ, ಈ ಥರ ಮಾಡಿದ್ರೆ ಯಾರು ಬೇಜಾರು ಮಾಡ್ಕೋತಾರೋ, ಈ ಒಂದು ಕಂಪ್ಯಾರಿಟಿವ್ಲಿ ನೀವು ನಿಮ್ಮನ್ನು ಬ್ಯಾಲೆನ್ಸ್ ಮಾಡ್ಕೊತಿದ್ದೀರ ಹೊರತು ನಿಮ್ಮನ್ನು ನೀವು ಹ್ಯಾಪಿ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತಾ ಇಲ್ಲ. ಯಾವಾಗಲೂ ಅಷ್ಟೇ, life sacrifice for family, balance for money, or satisfaction for someone, ಈ ಥರನೇ ನಿಮ್ಮನ್ನು ನೀವು ಬ್ಯಾಲೆನ್ಸ್ ಮಾಡ್ಕೊಳ್ಳೋದ್ರಲ್ಲಿ ಟ್ರೈ ಮಾಡ್ತಿದ್ದೀರ. ಆ್ಯಕ್ಚುಲಿ ನಿಮ್ಮನ್ನು ನೀವು ಒಂದು ರೀತಿ ವೆರಿ ಸ್ಟ್ರಾಂಗ್ ಅಂತ ಅನ್ಕೊತೀರಾ. ಅಂದರೆ ಏನಂತಾರೆ, ಸ್ಕಿಲ್ಡ್ ಪರ್ಸನ್ ಇದ್ದೀರಾ, ನಾಲೆಡ್ಜಬಲ್ ಪರ್ಸನ್ ಇದ್ದೀರಾ, ಶಕ್ತಿ ಇದೆ. ಆದರೆ ನೀವು ನಿಮ್ಮ ಒಂದು ಎನರ್ಜೀಸ್ನ ಬ್ಲಾಕ್ ಮಾಡ್ಕೊಂಡಿರುವಂಥದ್ದು. ಬೇರೆ ಯಾರೋ ಬರ್ತಾರೆ, ನಿಮ್ಮ ಪ್ರೀತಿ ಅಥವಾ ನಿಮ್ಮ ಮನಸ್ಸನ್ನು ಕದಲ್ತಾರೆ, ಅಂದರೆ ಡಿಸ್ಟ್ರಾಕ್ಟ್ ಮಾಡ್ತಾರೆ, ನಿಮ್ಮಿಂದ ಹೀಲ್ ಆಗ್ತಾರೆ, ನಿಮಗೆ ಮೋಸ ಮಾಡಿ ಹೋಗ್ತಾರೆ, ಅಥವಾ ನಿಮ್ಮನ್ನೇ ಹರ್ಟ್ ಮಾಡಿ ಹೋಗ್ತಾರೆ, ಅಥವಾ ನಿಮ್ಮನ್ನೇ ಕೈ ಬಿಟ್ಟು ಹೋಗ್ಬಿಡ್ತಾರೆ, ಅಂದರೆ ನಿಮ್ಮನ್ನು ದೂರ ಮಾಡಿ ಹೋಗ್ಬಿಡ್ತಾರೆ, ನಿಮ್ಮ ಜೊತೆಗೆ ನಿಮ್ಮ ಬಗ್ಗೆನೇ ನೆಗೆಟಿವ್ ಹೇಳಿ ಹೋಗ್ಬಿಡ್ತಾರೆ. Because ನೀವು ಗೊತ್ತು ಗೊತ್ತಿಲ್ಲದೇನೋ ಒಂದು ರೀತಿ ಹೀಲರ್. ನೀವು ಇಲ್ಲಿ ಪ್ರಾಣಿಕ್ ಹೀಲಿಂಗು ಅಥವಾ ನೀವು ಹೀಲಿಂಗ್ ಮಾಡಲಿಟೀಸೇ ಕಲ್ತಿಲ್ಲ, ಆಸ್ಟ್ರಾಲಜಿ, ನ್ಯೂಮರಾಲಜಿ ಏನೂ ಕಲ್ತಿಲ್ಲ ಅಂದರೂ ಒಂದು ರೀತಿ ನೀವು ಹೀಲರ್ ಆಗಿಯೇ ಇದ್ದೀರಾ. ತುಂಬ ಜನಕ್ಕೆ ಒಂದು ರೀತಿ ಸಹಕಾರ ಮಾಡುವಂಥದ್ದು, ಹೆಲ್ಪಿಂಗ್ ನೇಚರ್ ಇರುವಂಥದ್ದು ಇದೆ. ಆದರೆ ನಿಮ್ಮ ವಿಶ್ನೇ ನೀವು ಫುಲ್ಫಿಲ್ ಮಾಡ್ಕೊಳಕ್ಕಾಗ್ತಿಲ್ಲ, because ನಿಮ್ಮ ಮ್ಯಾನಿಫೆಸ್ಟೇಷನ್ ಪವರ್ನ ನೀವು ಯೂಸ್ ಮಾಡ್ಕೊತಾ ಇಲ್ಲ. You completely blocked, burned ಅಂತಲೇ ಹೇಳಬಹುದು. ಯಾರ ಹತ್ರ ಈಗ ದುಡ್ಡಿಲ್ವಾ, ದುಡ್ಡು ತಗೋ, ನಿನಗೇನು ಹೆಲ್ಪ್ ಬೇಕು ನಾನು ಮಾಡ್ತೀನಿ, ಹಾಂ ಬಾ ಮಾತಾಡು, ಹಾಂ ನಿನ್ನ ಕಷ್ಟ ಏನು ಹೇಳು, ನನ್ನ ಹತ್ರ ಹೇಳು, ನನ್ನ ಹತ್ರ ಹೇಳ್ಕೊ ಅಂತ ನೀವೇ ಫೋನ್ ಮಾಡಿ ಅವರನ್ನು ಕೇಳುವಂಥದ್ದು. ಅಥವಾ ಯಾರಾದರೂ ಏನಾದರೂ ಫ್ರೀಯಾಗಿ ಕೊಡ್ತಾರೆ ಅಂದರೆ ಹಾಂ ಕೊಡು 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 ಅಂತ ಇಸ್ಕೊಳ್ಳೋ ಅಂಥದ್ದು. You don't know, ಫ್ರೀಯಾಗಿ ಇಸ್ಕೊಳ್ಳೋದು you are giving your positive karma, ನೀವು ಮಾಡಿರುವಂಥ ಪುಣ್ಯನ ಅವ್ರಿಗೆ ಕೊಡ್ತಾ ಇರ್ತೀರ. ಯಾವಾಗಾದರೂ ಫ್ರೀ ಗಿಫ್ಟ್ ಇಸ್ಕೊಡುವಾಗ ಯೋಚನೆ ಮಾಡಿ.
ಆ್ಯಂಡ್ ಇದರಿಂದ ಏನಾಗ್ತಿದೆ ಅಂದರೆ ನೀವೇ ನೀವೇ ನಿಮ್ಮ ಎನರ್ಜಿನ ಬ್ಲಾಕ್ ಮಾಡ್ಕೊತಾ ಇರೋವಂಥದ್ದು. ಪ್ಲೀಸ್ ಅದನ್ನು ಐಡೆಂಟಿಫೈ ಮಾಡಿ, ಅದನ್ನು ಸ್ಟಾಪ್ ಮಾಡಿ. ಮತ್ತು ಎಷ್ಟೊಂದು ಸತಿ ನಿಮ್ಮ ಆಸೆಗಳನ್ನು ನೀವು ನಿಮ್ಮ ಮನಸ್ಸೊಳಗಡೆನೆ ಹುದುಗಿಟ್ಕೊಂಡಿದ್ದೀರ. ಅಂದರೆ ಒಂದು ಬಿಸ್ನೆಸ್ ವುಮೆನ್ ಆಗಬೇಕು, ಅಥವಾ ನಾನು ಏನಂತಾರೆ ಒಂದು ಬೊಟಿಕ್ ತೆಗಿಬೇಕು, ಅಥವಾ ನಾನು ಮೇಕ್ ಓವರ್ ಆಗಬೇಕು, ಅಥವಾ ನಾನು ಒಳ್ಳೆ ಡಾಕ್ಟ್ರ್ ಆಗಬೇಕು, ಅಥವಾ ನನ್ನ ಮಕ್ಕಳು ಈ ರೀತಿ ಏನೋ ಒಂದು ನಿಮ್ಮ ದೊಡ್ಡ ಡ್ರೀಮ್ಸ್ ಇದೆಯಲ್ಲ, ಅದನ್ನು ರೀಚ್ ಆಗೋಕ್ಕೆ ಆಗ್ತಿಲ್ಲ because of this mentality. So ದಯವಿಟ್ಟು ಇದನ್ನು ಚೇಂಜ್ ಮಾಡ್ಕೊಳ್ಳಿ. ಇದನ್ನು ನೀವು ಚೇಂಜ್ ಮಾಡ್ಕೊಬೇಕು ಅಂದರೆ ಲ್ಯಾಪಿಸ್ ಲಜುಲಿ ಯೂಸ್ ಮಾಡ್ಬೋದು, ಕಾರ್ನೇಲಿಯನ್ ಸ್ಪಿಯರ್ ಯೂಸ್ ಮಾಡಬಹುದು, ಸೆವೆನ್ ಚಕ್ರ ಟ್ರೀ ಯೂಸ್ ಮಾಡಬಹುದು, ಮೆಡಿಟೇಷನ್ ಮಾಡಬಹುದು. Heal yourself, practice yourself. Thank you. Pile number 4.